ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ರುಚಿಯಾಗಿ Carrot palya ಮಾಡ್ಕೊಂಡ್ಬಿಡೋಣ. ಬನ್ನಿ ಬನ್ನಿ ತೋರಿಸೋಣ. ಇವಾಗ ನಿಮಗೆ ಬೇಕಾದ ಸಾಮಗ್ರಿಗಳು: ಚಿಕ್ಕದಾಗಿ ಹೆಚ್ಚಿರೋಂಥ ಕ್ಯಾರೆಟ್ ನೋಡ್ಕೊಳ್ಳಿ, ಕೆಂಪು ಕೆಂಪಾಗಿ ಕಾಣ್ತಾ ಇದೆ ಕ್ಯಾರೆಟು. ಈ ಕಡೆ ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ತುರ್ಕೊಂಡಿರುವಂತಹ ಒಣ ಕೊಬ್ಬರಿ. ಇಷ್ಟೇ ಬೇಕಾಗಿರೋ ಸಾಮಗ್ರಿಗಳು. ಮಾಡುವ ವಿಧಾನ: ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದಾಯಿತು. ಮೊದಲನೇ ಕಾರ್ಯಕ್ರಮ ಎಣ್ಣೆ ಹಾಕಿರೋ ಕಾರ್ಯಕ್ರಮ. ಎಣ್ಣೆ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಪದಾರ್ಥಗಳು ಸಾಮಗ್ರಿಗಳು ಹಾಕ್ಕೊಂಡು ಹೋಗ್ತಾ ಬರೋಣ Carrot palya ಮಾಡೋಕ್ಕೆ. ನೋಡಿ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಕಡಲೆಬೇಳೆ ಎಲ್ಲ ಹೋಗುತ್ತೆ ಇವಾಗ ಒಗ್ಗರಣೆಗೆ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸೋ ಕಡಲೆಬೇಳೆ ಬಂತು ನೋಡಿ. ಇವಾಗ ಕಡಲೆಬೇಳೆ ಹಾಕಿದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀವಿ. ಇವಾಗ ಈರುಳ್ಳಿ ಹಾಕಿದಾಯಿತು. ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿ 100 ರೂಪಾಯಿ 4 kg. ಬಿಸಿಲುಗಾಲದಲ್ಲಿ ಕಮ್ಮಿ ಇರುತ್ತೆ ಈರುಳ್ಳಿ. ಇಲ್ಲಿ ಚಿಕ್ಕದಾಗಿ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ ಒಂದೇ ಸರಿ ಹಾಕ್ಬಿಟ್ರು ನಮ್ಮ ಮಾತೃಶ್ರೀಯವರು. 40 ವರ್ಷದ ಅನುಭವ ಅಡುಗೆಯಲ್ಲಿ. ಅವರು ಮಾಡುವಂಥ ಅಡುಗೆಗಳು ತುಂಬ ರುಚಿಕರವಾಗಿರುತ್ತದೆ. ಅದು ನಾವು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀವಿ. ನೀವು ಮನೆಯಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ, ಅಭಿಪ್ರಾಯ ತಿಳಿಸಿ. ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕಂತ ಈ ಕಡೆ ಆ ಕಡೆ ಚೆನ್ನಾಗಿ ಮಾಡಿಸ್ತವ್ರೆ ನಮ್ಮ ಮಾತೃಶ್ರೀಯವರು. Carrot palya ಆರೋಗ್ಯಕರವಾದ ಪಲ್ಯ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಇದು ಚಪಾತಿಗರ ತಿನ್ನಿ, ಅನ್ನ ಸಾರು ಪಕ್ಕದಲ್ಲಿ ಹಾಕ್ಕೊಂಡು ಪಲ್ಯ ಥರ ನಂಚ್ಕೊಂಡು ತಿನ್ನಿ, ರೊಟ್ಟಿಗರ ತಿನ್ನಿ, ಒಟ್ಟಿನಲ್ಲಿ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೇದಿದು. ನೋಡಿ, ಚೆನ್ನಾಗಿ ಹೆಚ್ಚಿರೋಂಥ ಚಿಕ್ಕದಾಗಿ ಹೆಚ್ಚಿರೋಂಥ ಕ್ಯಾರೆಟ್ ಹಾಕ್ತಾಯಿದ್ದೀವಿ. ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಬಿಟ್ರೆ ಮುಗ್ದೋಗುತ್ತೆ. 10ರಿಂದ 15 ನಿಮಿಷ ಕಾಲಾವಕಾಶ ಒಳ್ಳೆ ಪಲ್ಯ ಸಿದ್ಧ ಆಗೋಗುತ್ತೆ. ಅನ್ನ ಸಾಂಬಾರು ಜೊತೆ ಪಲ್ಯ ಹಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ನೋಡಿ, ಸುಲಭವಾಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ ಈ ವಿಡಿಯೋದಲ್ಲಿ. ನಿಮ್ಮ ಅಭಿಪ್ರಾಯಗಳು ತಿಳಿಸಿ ಮಾಡಿಕೊಂಡು ಚೆನ್ನಾಗಿ ಬೆಂದೋಗ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ಉಪ್ಪು ರುಚಿಗೆ ತಕ್ಕಷ್ಟು ಬಿದ್ರೇ ಏನೇ ಅಡುಗೆ ಆದರೂ ಚೆನ್ನಾಗಿರೋದು. Carrot palya ಸುಲಭವಾಗಿ ಮಾಡ್ಕೊಂಡು ತೋರಿಸ್ಕೊಡ್ತಾ ಇದ್ದೀವಿ ನಿಮಗೆ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನೋಡಿ, ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಈ ಥರ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ ಮುಗ್ದೋಗುತ್ತೆ. 10ರಿಂದ 15 ನಿಮಿಷ ಕಾಲಾವಕಾಶ ಅಷ್ಟೇ. ಮುಚ್ಚಿಬಿಡೋಣ, ಒಂದು 10 ನಿಮಿಷ ಆದಮೇಲೆ ತೆಗೆದ್ಬಿಟ್ಟಿದ್ದಾಯಿತು. ನೋಡಿ, ಬೆಂದೋಗ್ಬಿಟ್ಟಿದೆ, ಬಹುತೇಕ ಬೆಂದೋಗ್ಬಿಟ್ಟಿದೆ, ಬಹುತೇಕ ಪಲ್ಯ ಮುಗ್ದೋಗ್ಬಿಟ್ಟಿದೆ. ಇಷ್ಟೇ ಮಾಡೋ ವಿಧಾನ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀವಿ ನಿಮಗೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗಲಿ. Carrot palya ಮುಗ್ದೋಯ್ತು, ನೋಡ್ಕೊಳ್ಳಿ. ಇಷ್ಟೇ. ಕೊಬ್ಬರಿ ತುರಿ ಹಾಕಿದ್ದಾಯಿತು. ಕೊಬ್ಬರಿ ತುರಿ ಕೊನೆಗೆ ಹಾಕಿಬಿಟ್ರೆ ಮುಗ್ದೋಗುತ್ತೆ ಅಲ್ಲಿಗೆ Carrot palya. ಚೆನ್ನಾಗಿ ಕಲಿಸ್ತಾರೆ ನಾವು ಕೊಬ್ಬರಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ರೆ ಇನ್ನೇನು ಮುಗ್ದೋಯ್ತು Carrot palya ಸಿದ್ಧವಾಯಿತು. ಸಿದ್ಧ ಆದರೆ ಇನ್ನು ತಟ್ಟೆಗೆ ಹೋಗೋದೊಂದೇ ಬಾಕಿ ಇರೋದು. ನೋಡ್ಕೊಳ್ಳಿ, ಸುಲಭವಾಗಿ ಮಾಡಿಕೊಟ್ಟಿದ್ದೀವಿ. ನೋಡ್ಕೊಂಡು ಮಾಡ್ಕೊತೀನಿ. ಬಂಧು ಮಿತ್ರರಿಗೆ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಜೈ ಕನ್ನಡ ಅಮ್ಮೆ, ಜೈ ಕರ್ನಾಟಕ, ಜೈ ಭಾಗ್ಯಮ್ಮ.